Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಬುಧವಾರ, ನಾನು ಸಂಜೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ನಾನು, ಅಪ್ಪು, ಹಾಗೆಯೇ ನಮ್ಮಪ್ಪ ಮೂರು ಜನ ಕೂಡ ಹೊರಗಡೆ ಹೋಗ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ ನಾಳೆ ನಮ್ಮ ಅಮ್ಮನ ಬರ್ತಡೇ ಇದೆ. ಸೊ ಹಾಗಾಗಿ ನಮ್ಮಪ್ಪ ನಮ್ಮ ಅಮ್ಮನಿಗೆ ಏನಾದರೂ ಗಿಫ್ಟ್ ಕೊಡಿಸ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಏನಾದರೂ ಗೋಲ್ಡ್ ಪರ್ಚೇಸ್ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಸೊ ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. I hope ನಿಮ್ಗೆ ಇಷ್ಟ ಆಗುತ್ತೆ ಈ ಒಂದು ವ್ಲಾಗ್ ಅಂತ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಹೋಗೋಣ. ಅಪ್ಪ ಹಾಯ್ ಹಾಯ್ ಅಂತಾನೆ ಇರ್ತಾನೆ.
ಅಲ್ಲಿ ಮೂನ್ ಶೋ ನಡೀತೈತೆ, ಬಾ ತೋರಿಸ.
ಸರಿ ಹೋಗೋಣ, ಹೇಳಿ ಬನ್ನಿ ಹೋಗೋಣ.
ಶೋ ನಡೀತದೆ. ಓಯ್, ಶೋ ನಡೀತೈತೆ, ಬಾ ತೋರ್ಸು.
ಸೊ ಹೊರಗಡೆ ಬಂದ್ಬಿಟ್ಟು ನೋಡಿದ್ವಿ, ಫುಲ್ ರೆಡ್ ಮೂನ್ ಇತ್ತು. ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ನಾನಂತೂ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಈ ರೀತಿಯಾದ ಚಂದ್ರನ ನೋಡಿದ್ದು. ಸೊ ಹಾಗೆಯೇ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ನಮ್ಮ ಅಮ್ಮಂಗೆ ಏನಾದರೂ ಗೋಲ್ಡ್ ಜ್ಯುವೆಲರಿ ತೊಗೊಂಡು ಬರಬೇಕಿತ್ತು ಅಂತ ನಮ್ಮಪ್ಪ ಹೇಳ್ತಾಯಿದ್ರು. ಹಾಗಾಗಿ ಸರಿ ಇವಾಗ ಹೊರಡೋಣ ಅಂತ ಎಲ್ಲರೂ ಕೂಡ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಾಗಿ ನಮ್ಮಮ್ಮ ಬರ್ತಾರೆ ಅನ್ನೋ ಐಡಿಯಾ ನನಗಿರಲಿಲ್ಲ. ಆಮೇಲೆ ನಮ್ಮಮ್ಮ ಕೂಡ ನಾನು ಬರ್ತೀನಿ ಅಂತ ಹೇಳಿಬಿಟ್ಟು ಹೊರಟರು. ಸೊ ಇಲ್ಲೇ ನಮ್ಮ ಮನೆ ನಿಯರ್ ಬೈನೇ ಒಂದು ಶಾಪ್ ಇದೆ, ಸೊ ಅಲ್ಲಿಗೆ ಹೋಗ್ತಾ ಇರೋದು. ಸೊ ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಯಾವ ರೀತಿ ಇರುತ್ತೆ ಜ್ಯುವೆಲರಿ ಕಲೆಕ್ಷನ್ಸ್ ಅನ್ನೋದನ್ನೆಲ್ಲ ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾವು ಯಾವಾಗಾದರೂ ಗೋಲ್ಡ್ ಜ್ಯುವೆಲರಿ ಎಲ್ಲ ಪರ್ಚೇಸ್ ಮಾಡಬೇಕು ಅಂತ ಅಂದರೆ ಒಂದು ಲಲಿತಾ ಜ್ಯುವೆಲ್ಸಿಗೆ ಹೋಗ್ತಾ ಇದ್ವಿ. ಅದು ಬಿಟ್ಟರೆ ಮೈಸೂರಲ್ಲಿ ಇರೋ ರಾಜಶ್ರೀ ಜ್ಯುವೆಲ್ಸ್, ನನ್ನ ತಂಗಿ ಮದುವೆನಲ್ಲೆಲ್ಲ ಗೋಲ್ಡ್ ಶಾಪಿಂಗ್ ಮಾಡಿದ್ವಿ ಅಲ್ವಾ, ಅಲ್ಲೇ ಹೋಗ್ತಾ ಇದ್ದಿದ್ದು. ಅಲ್ಲಿ ಸುಮಾರಷ್ಟು ಗೋಲ್ಡ್ ಜ್ಯುವೆಲರಿ ಎಲ್ಲ ತೊಗೊಂಡಿದ್ವಿ. ಇವಾಗ ನಾವು ಫಸ್ಟ್ ಟೈಮ್ ನಮ್ಮ ಮನೆ ನಿಯರ್ ಬೈನೇ ಇರುವಂತಹ ಒಂದು ಶಾಪ್ಗೆ ಬಂದಿರೋದು. ಸೊ ಇದು ನಾವು ಬಂದಾಗ ಶಾಪ್ಗೆ ಆಲ್ಮೋಸ್ಟ್ 8:30 9 o'clock ಏನೋ ಆಗಿಬಿಟ್ಟಿತ್ತು. ಇನ್ನೇನು ಕ್ಲೋಸಿಂಗ್ ಟೈಮ್ ಕೂಡ ಹೌದು. ಅವರು ಕೂಡ ಎಲ್ಲೋ ಹೊರಗಡೆ ಹೋಗಬೇಕು ಅಂತ ಅಂದ್ಬಿಟ್ಟು ಒಂದಷ್ಟು ಜ್ಯುವೆಲರೀಸ್ ಎಲ್ಲ ತೆಗ್ದಿಟ್ಬಿಟ್ಟಿದ್ರು. ಆಮೇಲೆ ನಾವು ಕೇಳಿದ್ದಕ್ಕೆ, ಅಂದರೆ ಡೈಲಿ ವೇರ್ ಇಯರಿಂಗ್ಸ್ಗೆ ನಾವಿಲ್ಲಿ ನೋಡ್ತಾ ಇರೋ ಅಂಥದ್ದು. ಸೊ ಒಂದಷ್ಟು ಕಲೆಕ್ಷನ್ಸ್ ಅವ್ರ ಹತ್ರ ಇರೋದನ್ನೆಲ್ಲ ಅವರು ಶೇರ್ ಮಾಡಿಕೊಂಡ್ರು. ಸೊ ಈ ರೀತಿಯಾಗಿ ಇದೆ. ನನಗೆ ಫಸ್ಟ್ ಈ ಒಂದು ಇಯರಿಂಗ್ಸ್ ನೋಡಿದ ತಕ್ಷಣ ತುಂಬಾ ಇಷ್ಟ ಆಯಿತು. ಆಮೇಲೆ ಆ ಒಂದು ಶಾಪಲ್ಲೇ ನನ್ನ ಫ್ರೆಂಡ್ ಕೂಡ ಸಿಕ್ಕಿದ್ದ. ಸೊ ಇವ್ರು ಅವರ ಅಮ್ಮ ಹಾಗೆಯೇ ಅವರ ವೈಫ್ ಕೂಡ ಬಂದಿದ್ದರು. ಮೀಟ್ ಮಾಡಿ ತುಂಬ ಖುಷಿ ಆಯಿತು. ಹಾಗೆಯೇ ಸುಮಾರಷ್ಟು ದಿನ ಆದಮೇಲೆ ನಾವು ನೋಡಿದ್ದು, ಫೇಸ್ ಟು ಫೇಸ್ ಮೀಟ್ ಮಾಡಿದ್ದು. ಸಡನ್ನಾಗಿ ಬಂದುಬಿಟ್ಟು ಕೈಗೆ ಹೊಡೆದ್ರು. ನಾನು ಇದು ಯಾರಪ್ಪ ಅಂತ ತಿರುಗಿದೆ. ಆಮೇಲೆ ನೋಡಿದ್ರೆ ಪುನೀತ್ ಮಾತಾಡಿಸ್ದೆ. ಆಮೇಲೆ ಅವರು ಕೂಡ ಜ್ಯುವೆಲರಿ ಪರ್ಚೇಸ್ಗೋ ಅಥವಾ ಏನೋಕ್ಕೋ ಬಂದಿರ್ತಾರೆ, ಚೀಟಿ ಕಟ್ಟೋಕ್ಕೋ ಏನೋ ಈ ಥರ. ಸೊ ನಾನೇನು ಅಷ್ಟೊಂದಾಗಿ ಏನು ಕೇಳೋಕ್ಕೆ ಹೋಗಲಿಲ್ಲ, ಜಸ್ಟ್ ನೋಡ್ಬಿಟ್ಟು ಮಾತಾಡಿಸ್ದೆ ಅಷ್ಟೇನೆ.
ನಾನು ಯಾರಪ್ಪ ಅಂದ್ಬಿಟ್ಟು ಸಡನ್ನಾಗಿ ಬೈಯೋಣ ಅಂತಲೇ ತಿರುಗಿದೆ.
ಆಮೇಲೆ ಇಲ್ಲಿ ನಾವು ಕೂಡ ಜ್ಯುವೆಲರಿ ಶಾಪಿಂಗ್ ಮಾಡ್ತಾ ಇದ್ದೀವಿ.
ಬಟ್ ಆಮೇಲೆ ಪುನೀತ್ ನೋಡ್ಬಿಟ್ಟು ಖುಷಿ ಆಯಿತು.
ಹಾಗೆಯೇ ಇನ್ನೊಂದೇನು ಅಂತಂದರೆ ಪುನೀತ್ ಬಂದುಬಿಟ್ಟು ಫೋಟೋಗ್ರಾಫರ್, ಮಾಡಿದ್ದು ಮಾತಾಡಿಸಿದ್ವಿ.
ಆಮೇಲೆ ತುಂಬ ದಿನ ಆದಮೇಲೆ ಅಲ್ವಾ ಮೀಟ್ ಸಖತ್ತಾಗಿ ಫೋಟೋಗ್ರಫಿ ಮಾಡ್ತಾನೆ ಅಂತ ಹೇಳ್ಬೋದು.
ಸೊ ಈ ರೀತಿಯಾಗಿ ಇತ್ತು. ಆಮೇಲೆ ಕಲೆಕ್ಷನ್ಸ್ ಕೂಡ ನಾವು ನೋಡ್ತಾ ಇದ್ದೀವಿ.
ಪರ್ಸ್ನಲಿ ನಮಗೆ ತುಂಬಾ ಇಷ್ಟ. ನನ್ನ ತಂಗಿ ಮದುವೆಗೆ ಆ್ಯಕ್ಚುಲಾಗಿ ನಾವು ಅವ್ರಿಗೇ ಒಪ್ಸಿದ್ದು. ಆಮೇಲೆ ಅವ್ರಿಗೆ ಡೇಟ್ ಫಿಕ್ಸ್ ಆಗಿಬಿಟ್ಟಿತ್ತು ಬೇರೆ ಕಡೆ, ಹಾಗಾಗಿ ನನ್ನ ತಂಗಿ ಮದುವೆಯಲ್ಲಿ ಅವ್ರು ಬಂದಿಲ್ಲ. ಅವ್ರು ಬಂದಿದ್ದಿದ್ರೆ ಇನ್ನೂ ಸೂಪರಾಗಿ ನನ್ನ ತಂಗಿ ಮದುವೆ ಫೋಟೋಗ್ರಫಿ ಎಲ್ಲ ಮಾಡಿರೋರು. ಬಟ್ ಅದೊಂದು ಮಿಸ್ ಆಯಿತು. ನೋಡೋಣ, ನಮ್ಮ ಮನೆ ಗೃಹ ಪ್ರವೇಶಕ್ಕಾದ್ರೂ ಅವ್ರನ್ನೇ ಕರೆಸ್ತೀನಿ. ಸೊ ಇವಾಗ ನಾನು ಕೂಡ ಒಂದಷ್ಟು ಜ್ಯುವೆಲರೀಸ್ ಎಲ್ಲ ನೋಡ್ತಾ ಇದ್ದೆ. ಅವ್ರು ನಮಗೆ ಫಸ್ಟಲ್ಲಿ ತೋರಿಸ್ತಾ ಇದ್ದಿದ್ದು ಬಂದುಬಿಟ್ಟು 18 ಕ್ಯಾರೆಟು. ನಾವು ಯೂಶ್ವಲಾಗಿ 18 ಕ್ಯಾರೆಟ್ ಎಲ್ಲ ತೊಗೊಳಕ್ಕೆ ಹೋಗಲ್ಲ. ಏನಕ್ಕೆ ಅಂತ ಅಂದರೆ 916 ತೊಗೊಳ್ಳೋದು ಯಾವಾಗಲೂ. 18 ಕ್ಯಾರೆಟ್ ಬಗ್ಗೆ ನಮ್ಗೆ ಅಷ್ಟಾಗಿ ನಾಲೆಜ್ ಇಲ್ಲ. ನಮ್ಮಪ್ಪನೂ ಫಸ್ಟಿಂದ ಏನು ಅದನ್ನು ಪ್ರಿಫರ್ ಮಾಡಲ್ಲ, ಹಾಗಾಗಿ ನಾವು ಕೂಡ ಮುಂಚೆಯಿಂದ ತೊಗೊಂಡಿಲ್ಲ ಅಷ್ಟೇನೆ. ಸೊ ಇವಾಗ ಒಂದಷ್ಟು ಜ್ಯುವೆಲರೀಸ್ ಎಲ್ಲ ತೋರಿಸ್ತಾ ಇದ್ದಾರೆ. ನಮ್ಮಮ್ಮ ಜುಮ್ಕಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಫಸ್ಟಿಗೆ ಜುಮ್ಕಿ ನೋಡಿದ್ರು. ನಮ್ಮಮ್ಮಗೆ ತುಂಬ ಇಷ್ಟ ಆಗುತ್ತೆ ಜುಮ್ಕಿ ಟೈಪು, ಇದನ್ನೆಲ್ಲ ತುಂಬ ಇಷ್ಟ ಆಗುತ್ತೆ. ಬಟ್ ನನಗೇನು ಅಂತ ಅಂದರೆ ಡೈಲಿ ವೇರಿಗೆಲ್ಲ ಆದರೆ ಈ ಸ್ಟಡ್ ಥರ ಬರುತ್ತಲ್ವ, ಆ ರೀತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಹೇಳಿ ಒಂದಷ್ಟು ಕಲೆಕ್ಷನ್ಸ್ ಎಲ್ಲ ನೋಡಿದ್ವಿ. ಅದರೊಳಗೆ ನಮ್ಗೆ ಯಾವ್ದು ಇಷ್ಟ ಆಯಿತು ಅದನ್ನು ತೆಗೆದ್ಬಿಟ್ಟು ಸೈಡಲ್ಲಿ ಇಟ್ಕೊಂಡ್ವಿ. ನಾವು ಗೋಲ್ಡ್ ಪರ್ಚೇಸ್ ಮಾಡೋದಕ್ಕೆ ಹೋದಾಗ ಗೋಲ್ಡ್ ರೇಟ್ ಬಂದುಬಿಟ್ಟು 6,200 ರೂಪಾಯಿ ಇತ್ತು. ನಾನು ಸೀರಿಯಸ್ಲಿ ಇಷ್ಟೊಂದು ಗೋಲ್ಡ್ ರೇಟ್ ಆಗೋಗ್ಬಿಟ್ಟಿದ್ಯಾ ಅಂತ ಅನ್ನಿಸ್ತಾ ಇತ್ತು. ನನ್ನ ತಂಗಿ ಮದುವೆನಲ್ಲಿ 5,800 ಏನೋ ಇತ್ತು, ನನಗೂ ಮರ್ತೋಗ್ಬಿಟ್ಟಿದೆ. ಎಷ್ಟು ಬೇಗ ಗೋಲ್ಡ್ ರೇಟ್ ಕೂಡ ಜಾಸ್ತಿ ಆಗಿಬಿಟ್ಟಿದೆ ಅಂತ ನನಗೆ ಶಾಕ್ ಆಯಿತು. ನಿಜವಾಗ್ಲೂ ನಾವು ಏನ್ರ ಮೇಲೆ ಇನ್ವೆಸ್ಟ್ ಮಾಡ್ತೀವೋ ಇಲ್ವೋ, ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದಷ್ಟು ನಮಗೆ ಪ್ರಾಫಿಟ್ ಅಂತ ಹೇಳ್ಬೋದು. ಆದಷ್ಟು ಈ ರೀತಿ ಜ್ಯುವೆಲರಿ ಎಲ್ಲ ತೊಗೊಳೋದಕ್ಕಿಂತ ಈ ಗೋಲ್ಡ್ ಕಾಯಿನ್ಸ್ ಆಗಿರ್ಬೋದು, ಬಿಸ್ಕೆಟ್ ಆಗಿರ್ಬೋದು, ಯಾವಾಗ ರೇಟ್ ಕಡಿಮೆ ಇರುತ್ತೆ ಅಲ್ವಾ, ಆವಾಗ ಇನ್ವೆಸ್ಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಅದು ಬೆಸ್ಟು. ಯಾವಾಗ ನಮಗೆ ಫ್ಯೂಚರಲ್ಲಿ ಅದು ಹೆಲ್ಪ್ ಆಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಬಟ್ ಆರ್ನಮೆಂಟ್ಸ್ ಮೇಲೆ ಇನ್ವೆಸ್ಟ್ ಮಾಡೋದ್ರಲ್ಲೂ ಕೂಡ ಏನು ತಪ್ಪಿಲ್ಲ. ಯಾಕೆ ಅಂತ ಅಂದರೆ ನಾವು ಅದನ್ನು ವೇರ್ ಮಾಡಿ ಖುಷಿ ಪಡ್ತೀವಿ. ಕಷ್ಟ ಕಾಲಕ್ಕೆ ಬಂದಾಗ ಅದನ್ನು ಬೇಕಾದ್ರೆ ನಾವು ಅಡ ಕೂಡ ಇಡ್ಬೋದು ಈ ರೀತಿ. ಬಟ್ ಏನೋ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದು ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಗುತ್ತೆ. ನಾನು ಕೂಡ ಅಷ್ಟೇ ಜಾಸ್ತಿ ಇನ್ವೆಸ್ಟ್ ಮಾಡೋದು ಅಂತಂದರೆ ಗೋಲ್ಡ್ ಮೇಲೇ. ನನಗೆ ತುಂಬಾ ಇಷ್ಟ ಗೋಲ್ಡ್ ತೊಗೊಳ್ಳೋದು, ಪರ್ಚೇಸ್ ಮಾಡೋದು ಅಂತೆಲ್ಲ ಅಂದರೆ. ಸೊ ಇವಾಗ ಒಂದಷ್ಟು ಜ್ಯುವೆಲರೀಸ್ ಎಲ್ಲ ಅವ್ರು ತೋರಿಸಿದ್ರಲ್ವ, ಅದನ್ನು ನಾನು ನಮ್ಮ ಅಪ್ಪನಿಗೆ ಕೂಡ ತೋರಿಸ್ದೆ, ಯಾವ್ದು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನಮ್ಮಪ್ಪನೂ ಕೂಡ ಒಂದಷ್ಟು ಕಲೆಕ್ಷನ್ಸ್ನ ಅವರು ಕೂಡ ಸೆಲೆಕ್ಟ್ ಮಾಡಿದ್ರು, ನಮ್ಮಮ್ಮಂಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ನಮ್ಮಮ್ಮ ಹೆಂಗೆ ಅಂತ ಅಂದರೆ, ನಮ್ಮಪ್ಪ ಯಾವ್ದು ಹೇಳ್ತಾರೋ ಅದನ್ನೇ ತೊಗೊಳ್ಳೋದು ಫೈನಲ್ ಆಗಿ. ಅವ್ರದ್ದು ಇದನ್ನೇ ತೊಗೋಬೇಕು ಅದನ್ನೇ ತೊಗೋಬೇಕು ಅಂತ ಏನಿಲ್ಲ. ನನಗೆ ಒಂದೊಂದ್ಸಲಿ ನಮ್ಮ ಅಮ್ಮನ ನೋಡಿದ್ರೆ ನಾನು ಯಾಕೆ ಹಂಗಿಲ್ಲ ಅಂತ ಅನಿಸುತ್ತೆ. ನಿಜವಾಗ್ಲೂ ಅಂದರೆ ನಮ್ಮ ಅಮ್ಮನ ಕಂಡ್ರೆ ನನಗೆ ಖುಷಿ ಆಗುತ್ತೆ. ಏಕೆ ಅಂತ ಅಂದರೆ ಅವರು ಜಾಸ್ತಿ ನಮ್ಮಪ್ಪ ಹೇಳಿದ್ದಕ್ಕೆ ಪ್ರಾಮಿನೆನ್ಸ್ ಕೊಡ್ತಾರೆ. ನಾನು ಕೂಡ ಕೊಡ್ತೀನಿ, ಕೊಡಲ್ಲ ಅಂತಲ್ಲ. ಬಟ್ ಏನಾದರೂ ಜ್ಯುವೆಲರೀಸ್ ಎಲ್ಲ ತೊಗೊಳೋದಕ್ಕೆ ಹೋದಾಗ ನನ್ನ ಗಂಡ ಕೂಡ ಅದೇ ರೀತಿಯಾಗಿಯೇ ಸೆಲೆಕ್ಟ್ ಮಾಡಬೇಕು ಅಂತ ನಾನು ಆಸೆ ಪಡ್ತೀನಿ. ಬಟ್ ನಿಜವಾಗ್ಲೂ ಜೀವನ ಹಾಗಲ್ಲ. ಅವ್ರು ಹೆಂಗೆ ಅಂತಂದರೆ, ನಿನಗೆ ಯಾವ್ದು ಇಷ್ಟ ಆಗುತ್ತೆ ನೀನು ಅದನ್ನು ತಗೋ, ನೀನು ಹಾಕ್ಕೊಳ್ಳೋದು ನಿನ್ಗೆ ಇಷ್ಟ ಆಗಬೇಕು ಅಂತೆಲ್ಲ ಫುಲ್ ಡೈಲಾಗ್ ಹೊಡೆದ್ಬಿಡ್ತಾರೆ. ಆವಾಗ ನನಗೆ ಏನೋ ನನ್ನ ಗಂಡ ಹಿಂಗೆ ಹೇಳ್ತಿದಾರಲ್ಲ ಹೋಗ್ಲಿ ಬಿಡು ಅಂದ್ಕೊಂಡು ನಾನು ಸುಮ್ಮನೆ ಆಗೋಗ್ಬಿಡ್ತೀನಿ. ಬಟ್ ನಮ್ಮಪ್ಪ ಹೆಂಗೆ ಅಂತಂದರೆ, ನಮ್ಮಮ್ಮ ಜ್ಯುವೆಲರಿ ತೊಗೊಳೋದಕ್ಕೆ ಹೋದಾಗ ನಮ್ಮಪ್ಪ ಸೆಲೆಕ್ಟ್ ಮಾಡ್ತಾರೆ, ನಮ್ಮಮ್ಮನೂ ಕೂಡ ಸೆಲೆಕ್ಟ್ ಮಾಡ್ತಾರೆ. ಬಟ್ ಫೈನಲೈಸ್ ಮಾಡೋದು ನಮ್ಮಪ್ಪ, ಇದು ಚೆನ್ನಾಗಿ ಕಾಣಿಸುತ್ತೆ ನನ್ನ ಹೆಂಡ್ತಿಗೆ ಅಂತ ಅಂದ್ಬಿಟ್ಟು. ಸೊ ಅದೊಂಥರ ಖುಷಿ ಆಯಿತು ನನಗೂ. ಹಾಗೆಯೇ ನಮ್ಮಮ್ಮ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಅಲ್ವಾ, ಅದನ್ನು ನಮ್ಮ ಅಪ್ಪನಿಗೆ ಕೂಡ ತೋರಿಸ್ತಾ ಇದ್ರು. ಸೊ ಫೈನಲಿ ಜ್ಯುವೆಲರಿನ ಸೆಲೆಕ್ಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು ನಮಗೂ ಕೂಡ. ಹಾಗೆಯೇ ಇವಾಗ ಬಿಲ್ಲಿಂಗ್ ಕೂಡ ಮಾಡಿಸ್ತಾ ಇದ್ದೀವಿ. ಬಿಲ್ಲಿಂಗ್ ಮಾಡಿಸೋ ಟೈಮಲ್ಲಿ ನಾವು ಹೇಳಿದ್ವಿ ಕಾರ್ಡ್ ಸ್ವೈಪ್ ಮಾಡ್ತೀವಿ ಅಂತ. ಆಮೇಲೆ ಅವ್ರು ಹೇಳಿದ್ರು ಅದಕ್ಕೆ ಎಕ್ಸ್ಟ್ರಾ ಟ್ಯಾಕ್ಸ್ ಕಟ್ಟಾಗತ್ತೆ ಮೇಡಮ್ ಅಂತ ಅಂದ್ಬಿಟ್ಟು. ಸೊ ನಾವು ಅಂದ್ಕೊಂಡ್ವಿ ಇಷ್ಟೊಂದು ಗೋಲ್ಡ್ ರೇಟ್ ಆಗಿದೆ, ಅದ್ರ ಮಧ್ಯೆ ಬೇರೆ ಟ್ಯಾಕ್ಸು GST ಅಂತೆಲ್ಲ ಅಂದರೆ ತುಂಬ ಜಾಸ್ತಿ ಆಗೋಗ್ಬಿಡುತ್ತೆ. ನಮ್ಮಪ್ಪ ಗೂಗಲ್ ಪೇ ಮಾಡೋಣ ಅಂತ ಅಂದ್ಕೊಂಡು ನಾರ್ಮಲಾಗೇ ಬಂದರು. ಬಟ್ ಕಾರ್ಡೆಲ್ಲ ಯಾರು ತೊಗೊಂಡು ಬರ್ತಾರೆ, ಹೆಂಗಿದ್ರು ಮೊಬೈಲಲ್ಲೇ ಕ್ಯಾಶ್ ಎಲ್ಲ ಇರುತ್ತೆ ಅಲ್ವಾ, ಗೂಗಲ್ ಪೇ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ಬಂದಿದ್ದು. ಬಟ್ ಇಲ್ಲಿ ನೋಡಿದ್ರೆ ಅವರು ಗೂಗಲ್ ಪೇ ಮಾಡಿದ್ರೂ ಟ್ಯಾಕ್ಸ್ ಕಟ್ಟಾಗುತ್ತೆ, ಸ್ವೈಪ್ ಮಾಡಿದ್ರೂ ಟ್ಯಾಕ್ಸ್ ಕಟ್ಟಾಗುತ್ತೆ, ಕ್ಯಾಶನ್ನೇ ಕೊಟ್ಬಿಡಿ ಬೆಸ್ಟು ಅಂತ ಹೇಳಿದ್ರು. ಸರಿ ಇನ್ನೇನು ಮಾಡೋಕ್ಕಾಗತ್ತೆ ಅಂದ್ಬಿಟ್ಟು ನಾನು ಜೀವನಿಗೆ ಕಾಲ್ ಮಾಡಿದೆ. ಜೀವನಿಗೆ ಕಾಲ್ ಮಾಡಾದಮೇಲೆ ಅಲ್ಲಿ ಜೀವನು ATMಗೆ ಹೋಗಿ ಕ್ಯಾಶ್ ತೊಗೊಂಡು ಬಂದರು. ಸೊ ಅವ್ರು ಬರೋವರೆಗೂ ನಾವು ಕೂಡ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಆಮೇಲೆ ಕ್ಯಾಶ್ ಕೊಟ್ಬಿಟ್ಟು ಜ್ಯುವೆಲರಿನ ತೊಗೊಂಡು ಬಂದ್ವಿ. ಸೊ ಈ ರೀತಿ ಎಲ್ಲ ಇರುತ್ತೆ ಒಂದೊಂದು ಟೈಮಲ್ಲಿ. ನಿಜವಾಗ್ಲೂ ಜ್ಯುವೆಲರಿ ಶಾಪಿಗೆ ಹೋದಾಗ ಅದರಲ್ಲೂ ಕೂಡ ಲೇಟಾಗಿ ಹೋಗ್ಬಿಟ್ಟಿತ್ತ, ಫುಲ್ ತಲೆ ಕೆಟ್ಟೋಯ್ತು ನಮಗಂತೂ. ಸೊ ಫೈನಲಿ ನಾವು ಈ ಒಂದು ಇಯರಿಂಗ್ಸ್ನ ನಮ್ಮ ಅಮ್ಮನಿಗೋಸ್ಕರ ಪರ್ಚೇಸ್ ಮಾಡಿದ್ವಿ. ತುಂಬ ಚೆನ್ನಾಗಿದೆ ಅಲ್ವಾ, ನನಗಂತೂ ತುಂಬ ತುಂಬಾ ಇಷ್ಟ ಆಯಿತು. ನೆಕ್ಸ್ಟ್ ಡೇ ನಮ್ಮ ಅಮ್ಮನ ಬರ್ತಡೇ ಅಲ್ವಾ, ಸೊ ಆವತ್ತಿನ ದಿನ ವೇರ್ ಮಾಡ್ತಾರೆ. ಇವಾಗ ನಾವು ಕೂಡ ಮನೆಗೆ ಹೊರಡಬೇಕು, ಟೈಮ್ ಆಗೋಗ್ಬಿಟ್ಟಿತ್ತು. ನೆಕ್ಸ್ಟ್ ಡೇ ನಮ್ಮ ಮನೆ ಮೋಲ್ಡ್ ಇದೆ, ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕಾಗಿತ್ತು.
Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಗುರುವಾರ, ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಪ್ಪು TV ಹಾಕಿದ್ದಾನೆ, ಅದರದ್ದೇ ಸೌಂಡು. ಸೊ ಪೂಜೆ ಕೂಡ ಮಾಡಿದಾಯಿತು. ಇವತ್ತು ನಮ್ಮ ಮನೆಯ ಫೈನಲ್ ಮೋಲ್ಡ್ ಏನಿದೆ ಅಂದರೆ, ಮೇಲ್ಗಡೆ ಒಂದು ಸಿಂಗಲ್ ರೂಮ್ ತೊಗೊಂಡಿದ್ದೀವಿ, ಅದರದ್ದು ಮೋಲ್ಡ್ ಇದೆ ಇವತ್ತು. ಜೀವನ್ ಏನು ಆಫೀಸಿಗೆ ರಜಾ ಹಾಕಿಲ್ಲ. ಯಾಕೆ ಅಂತ ಅಂದರೆ ಅವರು ತುಂಬ ರಜಾನೇ ಆಗೋಯಿತು. ಹಾಗಾಗಿ ಬೇಡ, ನೀವೇ ಸ್ವಲ್ಪ ಹೊತ್ತೇ ಅಲ್ವಾ, ಆಗೋಗ್ಬಿಡುತ್ತೆ ಬೇಗನೆ, ಸೊ ನೀವೇ ಮುಗಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಇವಾಗ ಹೊರಡ್ತಾ ಇದ್ದೀವಿ. ಪಪ್ಪ ಆ್ಯಕ್ಚುಲಾಗಿ ಇವತ್ತು ಹಾಫ್ ಡೇ ಹೋಗ್ತಾರೆ ಏನೋ ಗೊತ್ತಿಲ್ಲ ನನಗೂ, ಬಟ್ ಪಪ್ಪ ಇದ್ದಾರೆ, ಅವರು ನೋಡ್ಕೊಳ್ತಾರೆ ಮೇಲ್ಗಡೆ ಎಲ್ಲ. ಸೊ ಕೆಳಗಡೆ ಎಲ್ಲ ನಾನು ನೋಡ್ಕೊಳ್ತೀನಿ. ಸೊ ಈ ಥರ ಜೀವನ ಇರಬೇಕಾಗಿತ್ತು ಅಂತ ಅನ್ನಿಸ್ತಾ ಇದೆ. ಫೈನಲ್ ಮೋಲ್ಡಲ್ಲಿ ಅವರು ಕೂಡ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಬಟ್ ನಮ್ಮದು ಮೇಲ್ಗಡೆ ಒಂದು ರೂಮ್ ಏನಕ್ಕೆ ತೊಗೊಂಡದು ಅಂತ ಕೇಳಿದ್ವಿ ಒಬ್ಬರು. ಏನಕ್ಕೆ ಅಂತ ಅಂದರೆ ವಾಷಿಂಗ್ ಮಿಷಿನ್ ಎಲ್ಲ ಇಡೋದಕ್ಕೆ ಸ್ಪೇಸ್ ಬೇಕೇ ಬೇಕಿತ್ತು. ಸುಮ್ಮನೆ ಅದನ್ನು ಮೇಲ್ಗಡೆ ಚಿಕ್ಕ ರೂಮ್ ಥರ ಮಾಡಿ ಇಟ್ಟರೆ ಅಟ್ಲೀಸ್ಟ್ ಏನಾದರೂ ಮನೆಯಲ್ಲಿ ಎಕ್ಸ್ಟ್ರಾ ಸಾಮಾನುಗಳೆಲ್ಲ ಇತ್ತು ಅಂದರೆ ಆ ಒಂದು ರೂಮಲ್ಲಿ ಸ್ಟೋರ್ ಮಾಡ್ಬೋದು ಅಂತ ಆ ಒಂದು ರೂಮ್ನ ಕಟ್ಟಿಸ್ಕೊಂಡ್ವಿ. ಹಾಗೆಯೇ if in case guest room ಥರನೂ ಕೂಡ ಯೂಸ್ ಮಾಡ್ಬೋದು ಯಾರಾದರೂ ಗೆಸ್ಟ್ಗಳು ಬಂದರೆ. ಸೊ ಈ ರೀತಿ ಅಂತ ಅಂದ್ಕೊಂಡು ಆ ಒಂದು ರೂಮ್ನ ಮಾಡಿರುವಂಥದ್ದು. ಅದೇನು ತುಂಬ ಹೈಟ್ ಹೋಗಿಲ್ಲ, because ಇಷ್ಟೇ ಬಿಲ್ಡಿಂಗ್ ಹೈಟ್ ಹೋಗಬೇಕು ಅಂತ ಕೂಡ ಇರುತ್ತೆ. ನಮ್ಮದು ಅದು ರೀಚ್ ಆಗಿದೆ, ಅಂದರೆ 49.5 ಅಡಿ ಹೋಗಬೇಕಾಗಿರೋದು, 49 ಅಡಿ. ಸೊ ಹಾಗಾಗಿ ನಮ್ಮದು ಅದು ರೀಚ್ ಆಗಿದೆ. ಅದಕ್ಕೋಸ್ಕರ ಆ ಒಂದು ರೂಮ್ನ ನಾವೇನು ಜಾಸ್ತಿ ಹೈಟ್ ತೊಗೊಂಡಿಲ್ಲ, ಅಂದರೆ 8 ಅಡಿ ಏನೋ ಹೈಟ್ ತೊಗೊಂಡಿದ್ದೀವಿ ಅಷ್ಟೇ. ಸೊ ಈ ರೀತಿಯಾಗಿ ಇದೆ. ಸೊ ಬನ್ನಿ, ಇವತ್ತು ಅಲ್ಲಿ ಯಾವ ರೀತಿ ಇರುತ್ತೆ ಮೋಲ್ಡ್ ಅನ್ನೋದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇವತ್ತು ನಮ್ಮ ಅಮ್ಮನ ಬರ್ತಡೇ ಕೂಡ ಹೌದು. ನಿನ್ನೆನೇ ಹೋಗ್ಬಿಟ್ಟು ನಮ್ಮ ಅಮ್ಮನಿಗೆ ಒಂದು ಗೋಲ್ಡ್ ಇಯರಿಂಗ್ಸ್ನ ತೊಗೊಂಡು ಬಂದ್ವಿ. ನಮ್ಮಪ್ಪ ನಮ್ಮಮ್ಮಂಗೆ ಗಿಫ್ಟ್ ಕೊಡಿಸಿರೋದು. ಸೊ ಚೆನ್ನಾಗಿದೆ, ನನಗಂತೂ ಪರ್ಸ್ನಲಿ ಇಷ್ಟ ಆಯಿತು. ಆಮೇಲೆ ಇವಾಗ ನಮ್ಮ ಅಮ್ಮನಿಗೆ ಕೂಡ ವಿಶ್ ಮಾಡಿ ಅಪ್ಪನ ಅಲ್ಲಿ ಅಮ್ಮನ ಮನೆಯಲ್ಲಿ ಬಿಟ್ಬಿಟ್ಟು ಅದಾದಮೇಲೆ ನಾನು ಕೂಡ ಸೈಟ್ ಹತ್ರ ಹೊರಡ್ತೀನಿ. ಸೊ ಟೈಮ್ ಆಯಿತು, ಇವಾಗ ಬೇಗ ಬೇಗ ಪಟ ಪಟ ಅಂತ ರೆಡಿ ಆಗ್ಬಿಡ್ತೀನಿ ಫಸ್ಟ್. ನನ್ನ ಮಗ ಹಾಗೆಯೇ ನನ್ನ ತಮ್ಮ ಮೂರು ಜನ ಕೂಡ ಹೋಗ್ತೀವಿ. ಇಲ್ಲ ಅಪ್ಪನ ಕರ್ಕೊಂಡೋದ್ರೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂತಂದರೆ ಅಮ್ಮನ ಮನೆಯಲ್ಲಿ ಬಿಟ್ಟು ಹೋಗ್ತೀನಿ. ಸೊ ಇವತ್ತೇನು ನಾವು ಅಡುಗೆ ಎಲ್ಲ ಏನು ಮಾಡ್ತಾಯಿಲ್ಲ. ಏನಂತ ಅಂದರೆ ಚಿಕ್ಕ ಮೋಲ್ಡ್ ಅಲ್ವಾ, ಹಾಗೆಯೇ ಅದೇನು ಬೇಗನೆ ಆಗೋಗ್ಬಿಡುತ್ತೆ. ಜಸ್ಟ್ 1 ಅವರಲ್ಲೆಲ್ಲ ಕಂಪ್ಲೀಟ್ ಆಗೋಗ್ಬಿಡುತ್ತೆ. ಆಮೇಲೆ ಅವರು ಕೂಡ ಬೇರೆ ಕಡೆ ಕೆಲಸ ಹೋಗ್ಕೊಂಡಿರ್ತಾರೆ, ಅಲ್ಲಿ ಹೊರಟೋಗ್ತಾರೆ. ಸೊ ಹಾಗಾಗಿ ಇಲ್ಲೇನು ಅಡುಗೆ ಮಾಡಿಲ್ಲ ನಾವು. ಆಮೇಲೆ ಅವ್ರಿಗೆ ಟಿಪ್ಸ್ ಅಂತ ಏನಾದರೂ ಕೊಟ್ಟೆ ಕೊಡ್ತೀವಿ ಅಲ್ವಾ, ಅದ್ರ ಜೊತೆಗೆ ಊಟದ ಖರ್ಚಿಗೂ ಅಂತ ಸೇರಿಸ್ಬಿಟ್ಟು ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಈಗ ಬನ್ನಿ ಅಲ್ಲಿ ಹೋಗೋಣ ಸೈಟ್ ಹತ್ರ. ಸೊ ನಮ್ಮ ಮಮ್ಮಿ ನೋಡಿ ಇವತ್ತು ಕ್ಲೀನಿಂಗ್ ಕೆಲಸ ಇಟ್ಕೊಂಡ್ಬಿಟ್ಟವ್ರೆ.
ಕಾಸು ಬಾಗಿಲು ತೊಳೆಯಕ್ಕೆ ಹೋಗ್ತಾ ಇದ್ದೆ.
Happy birthday mummy.
Thank you.
ಬಾ ಹೋಗೋಣ.
ಅವ್ನು ಕರ್ಕೊಂಡೋಯ್ತೀಯಾ?
ನಾನು ಪೂಜೆ ಸಾಮಾನು ತೊಗೊಂಡು ಹೋಗ್ತೀನಿ.
ಸೊ ಯಾವಾಗಲೂ ಕೂಡ ಮೋಲ್ಡಲ್ಲಿ ನಾನು ಅಡುಗೆ ಮಾಡ್ತಾಯಿದ್ದೆ. ಬೆಳಗ್ಗೆ ಅಡುಗೆ ಮಾಡಿಟ್ಬಿಟ್ಟು ಬಂದುಬಿಡ್ತಾಯಿದ್ದೆ. ನಮ್ಮಮ್ಮ ಪಾಯಸ ಈ ರೀತಿಯಾಗೆಲ್ಲ ಅವರು ಮಾಡ್ಕೊಳ್ತಾಯಿದ್ರು. ಬಟ್ ಈ ಸರಿ ಮೋಲ್ಡ್ಗೆ ನಾನು ಏನೂ ಕೂಡ ಅಡುಗೆ ಮಾಡಿರಲಿಲ್ಲ. ಇಲ್ಲಿ ಬಂದರೆ ಸೈಟ್ ಹತ್ರ ಅವ್ರ ಲೇಬರ್ಸ್ ಕೂಡ, ಅಕ್ಕ ಇವತ್ತೇನು ಅಡುಗೆ ಮಾಡಿದ್ದೀರಾ ಅಂತ ಕೇಳಿದ್ರು. ನನಗೆ ಅವಾಗ ಒಂಥರ ಬೇಜಾರಾಗೋಯ್ತು, ಅಯ್ಯೋ ಯಾವಾಗಲೂ ಮಾಡ್ತಾಯಿದ್ದೆ, ಇವಾಗ ಯಾಕೆ ಮಾಡಿಲ್ಲ ಅಲ್ವಾ ನಾನು, ಇವರು ಬಾಯ್ಬಿಟ್ಟು ಕೇಳ್ತಾ ಇದ್ದಾರೆ ಅಂತಂದರೆ ನಾನು ಮಾಡಿಲ್ಲ ಅಂದ್ರೂ ಸರಿ ಹೋಗಲ್ಲ ಅಂತ ಅಂದ್ಕೊಂಡು ಆಮೇಲೆ ನಮ್ಮ ಅಮ್ಮಂಗೆ ಫೋನ್ ಮಾಡಿದೆ. ನಮ್ಮಮ್ಮ ಹೇಳಿದ್ರು ಇವಾಗ ಪೂಜೆ ಮಾಡಬೇಕು, ಟೈಮಾಗಿ ಹೋಗ್ಬಿಡುತ್ತೆ, ಆಗೋದಿಲ್ಲ ಅಂತ. ಆಮೇಲೆ ನಾನು ನನ್ನ ತಮ್ಮನಿಗೆ ಸರಿ ಇಲ್ಲೇ ನಿಯರ್ ಬೈ ಯಾವುದಾದ್ರೂ ಹೋಟೆಲ್ ಇದ್ದರೆ ಹೋಗು, ವಿಚಾರಿಸ್ಕೊಂಡು ಬಾ, ಎಷ್ಟಾಗುತ್ತೆ ಏನು ಅಂತ ಕೇಳ್ಕೊಂಡು ಬಾ, ಅಲ್ಲಿಂದನೇ ತರಿಸೋಣ ಅಂತ ಅಂದ್ಬಿಟ್ಟು ಹೇಳಿದೆ. ಆಮೇಲೆ ನನ್ನ ತಮ್ಮ ಗಾಡಿ ತೊಗೊಂಡು ಹೋಗಿ ಒಂದಷ್ಟು ಹೋಟೆಲಲ್ಲೆಲ್ಲ ವಿಚಾರಿಸ್ಕೊಂಡು ಬಂದ. ಅದರೊಳಗೆ ಒಂದು ಹೋಟೆಲ್ ಮಾಡ್ಕೊಡ್ತೀವಿ, ಇನ್ನೂ 1.5 ಅವರ್ ಟೈಮ್ ಇದೆ ಅಂತ ಅಂದರೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಸರಿ ಅಂತ ರೈಸ್ ಬಾತ್ಗೆ ಹೇಳಿಬಿಟ್ಟು ಆರ್ಡ್ರ್ ಕೊಟ್ಬಿಟ್ಟು ಬಂದಿದ್ವಿ ಒಂದು 20 ಜನಕ್ಕೆ. ಅವರು ಕೂಡ 1.5 ಅವರ್ ಆದಮೇಲೆ ಫೋನ್ ಮಾಡ್ತೀವಿ, ಬಂದು ಕಲೆಕ್ಟ್ ಮಾಡಿ ಅಂತ ಹೇಳಿದರು. ಸೊ ಈ ರೀತಿ ಆಯಿತು ಅವತ್ತಿನ ದಿನ. ಪೂಜೆ ಸಾಮಾನು ಕೂಡ ಹಿಂದಿನ ದಿನ ನಾನು ಏನೂ ತೊಗೊಳೋದಕ್ಕಾಗಲಿಲ್ಲ, ಜಸ್ಟ್ ಹೂವು ಮಾತ್ರನೇ ತೊಗೊಂಡು ಬಂದಿದ್ದೆ ಅಷ್ಟೇನೆ. ಎಲೆ ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ ಅದನ್ನೆಲ್ಲ ಇವಾಗ ಬರ್ತಾ ಮನೆಯಿಂದ ತೊಗೊಂಡು ಬಂದೆ. ಆಮೇಲೆ ಇವಾಗ ಸೈಟ್ ಹತ್ರ ಬಂದಮೇಲೆ ಇದೆಲ್ಲ ಮಾತುಕತೆಗಳೆಲ್ಲ ಆಯಿತು. ಆಮೇಲೆ ಇನ್ನೇನು ಟೈಮ್ ಕೂಡ ಆಗಿತ್ತು 10 ಗಂಟೆ ಆ ಥರ. ಸೊ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಸೊ ನಮ್ಮನೆ ಫೈನಲ್ ಮೋಲ್ಡ್ ಇವತ್ತು. ಒಂಥರ ಇಷ್ಟು ದಿನ ಇನ್ನೊಂದು ಫ್ಲೋರ್ ಇದೆ, ಇನ್ನೊಂದು ಫ್ಲೋರ್ ಇದೆ ಅಂತ ಅಂದ್ಕೊಂಡು ಪೂಜೆ ಮಾಡ್ತಾಯಿದ್ದೆ. ಸೊ ಇನ್ನೆಲ್ಲೂ ಕೂಡ ನಮ್ಮದು ಮೋಲ್ಡ್ ಕೆಲಸ ಇಲ್ಲ. ಇನ್ನು ನೆಕ್ಸ್ಟ್ ಕೆಲಸ ಎಲ್ಲ ಬಂದುಬಿಟ್ಟು ಪ್ಲಾಸ್ಟ್ರಿಂಗ್ ಕೆಲಸನೇ ಇರುತ್ತೆ. ಪ್ಲಂಬಿಂಗ್ ಕೆಲಸನೂ ಕೂಡ ಆಲ್ಮೋಸ್ಟ್ ಆಲ್ ಆಗಿದೆ. ಆಮೇಲೆ ಇನ್ನೂ ಕೂಡ ಎಲೆಕ್ಟ್ರಿಷಿಯನ್ ಕೆಲಸ ಅದೆಲ್ಲ ಇದೆ, ಅಂದರೆ ಗ್ರೂ ಎಲ್ಲ ಹೊಡ್ಕೊಳ್ಬೇಕು, ಅದೆಲ್ಲ ಕೆಲಸಗಳಿದ್ದಾವೆ. ಇನ್ನು ಮುಂದೆ ಅದೆಲ್ಲ ಕೆಲಸಗಳು ನಡೆಯುತ್ತೆ. ಇನ್ನು ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರು ಎರಡು ಮನೆದು ಕೂಡ ಆಗಿದೆ. ನೋಡಬೇಕು ಹೇಗೆ ಬೇಗ ಬೇಗ ಕೆಲಸ ಮಾಡ್ತಾರಾ ಏನು ಅಂತ. ಇನ್ನು ಮುಂದೆ ಏನು ಕೆಲಸ ಇದೆಯಲ್ಲ ಅದು ಕೂಡ ಬೇಗ ಬೇಗ ಎಲ್ಲ ಮುಗ್ದೋಗ್ಬಿಟ್ರೆ ಅಷ್ಟೇ ಸಾಕು. ಏಕೆಂತಂದರೆ ಇಲ್ಲಿ ಸ್ವಲ್ಪ ನಮ್ಮ ಮೇಸ್ತ್ರಿ ಏನಿದ್ದಾರೆ ಅವ್ರು ಸ್ವಲ್ಪ ತುಂಬಾ, ಸ್ವಲ್ಪ ಅಲ್ಲ ತುಂಬಾ ಲೇಟ್ ಅಂತ ಹೇಳ್ಬೋದು. ಬೇರೆ ಬಿಲ್ಡಿಂಗ್ಗಳಿಗೆಲ್ಲ ಕಂಪೇರ್ ಮಾಡಿಕೊಂಡ್ರೆ ನಮ್ಮ ಬಿಲ್ಡಿಂಗ್ ತುಂಬಾ ಲೇಟಾಗಿ ಕೆಲಸ ನಡೀತಾ ಇದೆ. ಅದು ಮೇಯ್ನಾಗಿ ನಮ್ಮ ಮೇಸ್ತ್ರಿಯಿಂದ ಅಂತಲೇ ಹೇಳ್ಬೋದು. ಅವರು ಒಂದು 4-5 ಕಡೆ ಬಿಲ್ಡಿಂಗೆಲ್ಲ ಒಪ್ಸ್ಕೊಂಬಿಟ್ಟಿರ್ತಾರೆ. ಆಮೇಲೆ ಲೇಬರ್ಸ್ ಕೂಡ ತುಂಬಾ ಕಡಿಮೆ ಇದ್ದಾರೆ ಅವ್ರ ಹತ್ರ. ಇವಾಗ ನಮಗೆ ನಾವು ಅರ್ಜೆಂಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಎಲ್ಲ ಕಡೆಯೂ ಹಾಗೆ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ. ಅಂದರೆ ಅವ್ರದ್ದು ಬಿಲ್ಡಿಂಗ್ಗಳು ಬ್ಯುಸಿ ಇರುತ್ತೆ, ಬೇಗ ಬೇಗ ಕನ್ಸ್ಟ್ರಕ್ಷನ್ ಎಲ್ಲ ಆಗಬೇಕಾಗಿರುತ್ತೆ. ಸೊ ಈ ರೀತಿ ನಮ್ಮದು ಕೂಡ ಆಗಬೇಕು, ಬೇರೆ ಬಿಲ್ಡಿಂಗ್ ಅವ್ರದ್ದು ಕೂಡ ಆಗಬೇಕು ಅಂತ ಅಂದಾಗ ಒಂದು ಸ್ವಲ್ಪ ಅವರು ಕೂಡ ಯೋಚನೆ ಮಾಡಿ ಲೇಬರ್ಸ್ನೆಲ್ಲ ಇಟ್ಕೊಳ್ಬೇಕು. ಬಟ್ ಇವ್ರ ಹತ್ರ ಏನೂ ಜಾಸ್ತಿ ಲೇಬರ್ಸ್ ಎಲ್ಲ ಇಲ್ಲದೇ ಇರೋ ಕಾರಣ ನಮ್ಮದು ಕೂಡ ಕೆಲಸಗಳೆಲ್ಲ ಲೇಟಾಗಿ ಆಗ್ತಾಯಿದ್ದಾವೆ. ನೋಡೋಣ ಇನ್ನು ಮುಂದೆ ಪ್ಲಾಸ್ಟಿಂಗ್ ಕೆಲಸಗಳೆಲ್ಲ ಹೆಂಗೆ ಮಾಡ್ತಾರೆ ಏನು ಮಾಡ್ತಾರೆ ಅಂತ ಅಂದ್ಬಿಟ್ಟು. ಇವಾಗ ಪೂಜೆ ಕೂಡ ಮಾಡಿದ್ದಾಯಿತು. ಇವಾಗ ನಾನು ಕೂಡ ಮಿಷಿನೆಲ್ಲ ಪೂಜೆ ಮಾಡಿಬಿಟ್ಟು ಮೇಲ್ಗಡೆ ನಮ್ದೇನು ಮೋಲ್ಡ್ ಹಾಕ್ತೀವಿ ಅಲ್ವಾ, ಅಲ್ಲಿ ಕೂಡ ಪೂಜೆ ಮಾಡೋಕ್ಕೆ ಹೋಗಬೇಕು. ಫಸ್ಟ್ ಮಿಷಿನಿಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ಮೇಲ್ಗಡೆ ಹೋಗ್ತೀನಿ. ಸೊ ನಮ್ಮ ಅಪ್ಪನೂ ಕೂಡ ಬೆಳಗ್ಗೆನೇ ಬಂದಿದ್ದರು ಬೇಗನೆ. ಅವರು ಕೂಡ ಬಂದು ಅಲ್ಲಿ ಏನೆಲ್ಲ ಕೆಲಸಗಳಿದ್ದಾವೆ ಎಲ್ಲನೂ ನೋಡ್ಕೊತಾ ಇರ್ತಾರೆ. ಜೀವನ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ನನಗೆ ಅವ್ರು ಇಲ್ವಲ್ಲ, ಅವ್ರನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಫೋಟೋಸು ವಿಡಿಯೋಸ್ ಎಲ್ಲ ಸೆಂಡ್ ಮಾಡಿದೆ, ಲೈಕ್ ಈ ರೀತಿಯಾಗಿ ಇದೆ ಕೆಲಸ, ಈ ರೀತಿಯಾಗಿ ನಡೀತಾ ಇದೆ ಅಂತೆಲ್ಲ ಅಂದ್ಬಿಟ್ಟು. ಸೊ ಈ ರೀತಿಯಾಗಿತ್ತು ನಮ್ಮನೆ ಮೋಲ್ಡ್ ವಿಷಯ. ಹಾಗೆಯೇ ಇನ್ನೊಂದೇನು ಅಂತ ಅಂದರೆ, ನಿಮ್ಮನೆ ಕನ್ಸ್ಟ್ರಕ್ಷನ್ಗೆ ಇಲ್ಲಿವರೆಗೂ ಎಷ್ಟು ಖರ್ಚಾಗಿದೆ ಅಂತ ಕೂಡ ಕೇಳ್ತಾ ಇದ್ರಿ. ಸೊ ಎಕ್ಸಾಕ್ಟಾಗಿ ಇಷ್ಟೇ ಆಗಿದೆ ಅಷ್ಟೇ ಆಗಿದೆ ಅಂತ ಹೇಳೋಕ್ಕಾಗಲ್ಲ, because ನಾನು ಯಾವುದನ್ನು ಕೂಡ ಟೋಟಲ್ ಮಾಡಿಲ್ಲ, ಜಸ್ಟ್ ಅದು ಲೆಕ್ಕನ ಬರ್ಕೊಳ್ತಾ ಇದ್ದೀವಿ ಅಷ್ಟೇ. ಫೈನಲಾಗಿ ಯಾವಾಗಾದರೂ ಫ್ರೀ ಆದಾಗ ಕೂತ್ಕೊಂಡು ಅದೆಲ್ಲ ಲೆಕ್ಕ ಮಾಡಬೇಕು. ಬಟ್ ನಮ್ಮ ಪ್ರಕಾರ ಇಲ್ಲಿವರೆಗೂ ಬಂದುಬಿಟ್ಟು ಆಲ್ಮೋಸ್ಟ್ ಒಂದು 30ವರೆಗೂ ಖರ್ಚಾಗಿರುತ್ತೆ. ನಾವು ಅಂದ್ಕೊಂಡಿರೋದು ಅಷ್ಟಾಗಿದೆ ಅಂತ ಅಂದ್ಬಿಟ್ಟು. ಅದಕ್ಕೆ ಮೇಲೂ ಕೂಡ ಆಗಿರ್ಬೋದು, ಅದು ಕಡಿಮೆ ಕೂಡ ಆಗಿರ್ಬೋದು. ಇನ್ನೂ ಟೋಟಲ್ ಎಲ್ಲ ಮಾಡಿಲ್ಲ, ಸೊ that ಗೊತ್ತಿಲ್ಲ ನಮಗೂ.
ಇವಾಗ ಅಲ್ಲಿ ಪೂಜೆ ಮಾಡಿಬಿಟ್ಟು ಕೆಳಗಡೆ ಮೇಲ್ಗಡೆ ಬಂದ್ವಿ. ಹಾಗೆಯೇ ಇನ್ನು ಮುಂದೆ ಏನು ಪ್ಲಾಸ್ಟ್ರಿಂಗ್ ಕೆಲಸಗಳೆಲ್ಲ ನಡೆಯುತ್ತಲ್ಲ, ಸೊ ಅದು ಮತ್ತು ಮೆಟೀರಿಯಲ್ ಎಲ್ಲ ಏನೇನು ತೊಗೊಂಡು ಬರ್ತೀವಿ ಫಿಕ್ಸ್ ಮಾಡೋದಕ್ಕೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮೆಟೀರಿಯಲ್ ಯಾವ ರೀತಿ ಪರ್ಚೇಸ್ ಮಾಡ್ತೀವಿ ಆ ಒಂದು ಲೆಕ್ಕಾಚಾರದಲ್ಲಿ ನಮ್ಮದು ಫುಲ್ ಬಿಲ್ಡಿಂಗ್ ಎಷ್ಟಾಗುತ್ತೆ ಅಂತ ಲೆಕ್ಕ ಗೊತ್ತಾಗುತ್ತೆ. ನಮ್ಮಪ್ಪ ಹೇಳಿರೋ ಪ್ರಕಾರ ಒಂದು 70ರಿಂದ 75 ಆಗ್ಬೋದು ಅಂತ ಹೇಳಿದ್ದಾರೆ. ನೋಡೋಣ ಹೆಂಗಾಗುತ್ತೆ ಅಂತ. ಬಟ್ ನಮ್ಮದು ಸ್ವಂತ ಮನೆಯೇ ಆಗಿರೋದ್ರಿಂದ ನಾವೇನು ಈ ಮನೆ ಬಿಟ್ಟರೆ ಇನ್ನೊಂದು ಮನೆ ಅಥವಾ ಸುಮ್ಮನೆ ಯಾವುದೋ ಒಂದು ಮೆಟೀರಿಯಲ್ ಹಾಕಿದ್ರೆ ನಡೆಯುತ್ತೆ, ಅಯ್ಯೋ ಇದರಲ್ಲಿ ಏನಿಲ್ಲ ಅಂತೆಲ್ಲ ಮಾತ್ರ ನಾನು ಇದು ಮಾಡಲ್ಲ. ಅಂದರೆ ನಾವು ಇವಾಗ ಮನೆ ಕಟ್ಟೋದು ಒಂದೇ ಸರಿ ಆಗಿರೋದ್ರಿಂದ ಒಂದೊಳ್ಳೆ ಕ್ವಾಲಿಟಿ ಮೆಟೀರಿಯಲ್ನೇ ಯೂಸ್ ಮಾಡಬೇಕಾಗಿರುತ್ತೆ ಮನೆ ಕಟ್ಟೋವಾಗ. Because ಮನೆಗೆ ನಾವು ಯಾವುದೆಲ್ಲ ಮೆಟೀರಿಯಲ್ ಯೂಸ್ ಮಾಡ್ತೀವಿ ಅನ್ನೋದನ್ನೇ ಮೇಯ್ನ್ ಇಂಪಾರ್ಟೆಂಟ್ ಆಗೋದು. ಪದೇ ಪದೇ ಚೇಂಜ್ ಮಾಡೋದಾಗಿರ್ಬೋದು, ಅದರಿಂದ ಪ್ರಾಬ್ಲಮ್ಸ್ನ ಫೇಸ್ ಮಾಡೋದು, ಇವೆಲ್ಲ ಯಾರಿಗೆ ಬೇಕು ಅಲ್ವಾ. ಒಂದೇ ಸಲ ಒಂದು ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ನ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಫೈನಲ್ ಆಗಿ ನೋಡಬೇಕು ಎಷ್ಟಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಸೊ ಇನ್ನೂ ಕೂಡ ಬೇಜಾನ್ ಕೆಲಸ ಇದೆ, ಇನ್ನೂ ಪ್ಲಾಸ್ಟ್ರಿಂಗ್ ಆಗಬೇಕು, ಒಳಗಡೆ ಪ್ಲಂಬಿಂಗ್ ಕೆಲಸ ಎಲ್ಲ ಆಗಬೇಕು. ಸೊ ಪ್ಲಂಬಿಂಗ್ ಕೆಲಸಕ್ಕೆ ಅಂತ ಬಂದಾಗ ನಮಗೆ ಆಶೀರ್ವಾದ್ ಪೈಪ್ನ ಯೂಸ್ ಮಾಡ್ತಾಯಿದ್ದೀವಿ. ಸೊ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ಇಷ್ಟು ಕಾಸ್ಟ್ಲಿ ಇರುತ್ತೆ ಅಂತ ಅಂದ್ಬಿಟ್ಟು. ಒಂದ್ಸಲಿ ನಾವು ಹಿಂಗೆ ಶಾಪಿಂಗಿಗೆ ಅಂತ ಹೋದಾಗ ಪ್ಲಂಬಿಂಗ್ದೆಲ್ಲ ಏನೇನು ಮೆಟೀರಿಯಲ್ ಎಲ್ಲ ತೊಗೊಂಡು ಬರಬೇಕಲ್ವ, ಆವಾಗ ನಿಜವಾಗ್ಲೂ ಎಷ್ಟು ಜಾಸ್ತಿ ಅಂತ ಅಂದರೆ ಒಂದೇ ಸರಿ ಒಂದು 29,000ನೋ 30,000ನೋ ಏನೋ ಖರ್ಚಾಗಿತ್ತು. ಬಟ್ ಏನು ಅಂದರೆ ಏನೂ ಮೆಟೀರಿಯಲ್ ಇಲ್ಲ, ನೋಡಿದ್ರೆ ಅಷ್ಟು ಕಾಸ್ಟ್ಲಿನಾ ಅಂತ ನಾನು ಸೀರಿಯಸ್ಲಿ ಫಸ್ಟ್ ಟೈಮ್ ನನಗೆ ಮನೆ ಕಟ್ಟೋ ಟೈಮಲ್ಲಿ ಶಾಕ್ ಆಗಿದ್ದು ಅಂತಂದರೆ, because ಅಲ್ಲಿ ಏನೇನೂ ಮೆಟೀರಿಯಲ್ ಇರಲಿಲ್ಲ. ಜಸ್ಟ್ ಒಂದು ಅಷ್ಟು ಪೈಪ್ಗಳನ್ನ ತೊಗೊಂಡಿದ್ವಿ, ಆಮೇಲೆ ಒಂದಷ್ಟು ಫಿಟ್ಟಿಂಗ್ಸ್ ಎಲ್ಲ ತೊಗೊಂಡಿದ್ವಿ, ಅಷ್ಟಕ್ಕೇ ಅಷ್ಟೊಂದು ಆಗೋಯ್ತಲ್ಲ ಅಂತ ನನಗೆ ಅನಿಸಿತ್ತು. ಇನ್ನು ಮುಂದೆ ಇನ್ನೂ ಬೇಜಾನ್ ಖರ್ಚಿದೆ ಅಂತ ಪ್ಲಂಬರ್ ಹೇಳಿದಾಗ ನನಗೆ ಹೌದಾ ಇಲ್ಲಿಂದ ಶುರುವಾಗುತ್ತಾ ಕೆಲಸಗಳು ಅಂದರೆ, ಪ್ಲಂಬಿಂಗ್ದೆಲ್ಲ ಬಂದಾಗ ಒಂದು ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಆಮೇಲೆ ಇಂಟೀರಿಯರ್ದು ಅದು ಇದು ಮೆಟೀರಿಯಲ್ ಎಲ್ಲ ಅಂತ ಬಂದಾಗ ತುಂಬಾ ಕಾಸ್ಟ್ಲಿ ಇರುತ್ತೆ. ಸೊ ಇಲ್ಲಿವರೆಗೂ ಏನೋ ಒಂದು ನಡೀತಾ ಇತ್ತು, ಬಟ್ ಇನ್ನು ಮುಂದೆ ಏನು ಕೆಲಸ ಇದೆಯಲ್ಲ ಅದೇ ಇನ್ನೂ ಕಾಸ್ಟ್ಲಿ ಅಂತ ಹೇಳ್ತಾಯಿದ್ರು. ನೋಡೋಣ ಹೆಂಗಾಗುತ್ತೆ ಏನೋ ಅಂತ ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ಇಲ್ಲಿವರೆಗೂ ಬಂದಿದ್ದೀವಿ, ಇನ್ನೂ ಮುಂದೆನೂ ಒಳ್ಳೇದಾಗುತ್ತೆ ಅಂತ ಅಷ್ಟೇ ಯೋಚನೆ ಮಾಡೋದು ನಾನು. ಸೊ ಇವಾಗ ನಾ ಇಲ್ಲಿ ಮೇಲ್ಗಡೆ ಪೂಜೆ ಮಾಡ್ತಾಯಿದ್ದೆ. ಹಾಗೆಯೇ ದೇವಮೂಲೆ ಏನು ಬರುತ್ತೆ ಅದು ಬಂದುಬಿಟ್ಟು ಆ ಕಡೆ ಕಾರ್ನರ್ ಬರೋದು, ಇನ್ನು ಮಾಮೂಲಿ ಹಿಂದೆಗಡೆ ಒಂದು ರೂಮ್, ಹಾಗೆಯೇ ಮೆಟ್ಲು ಏನು ಬರುತ್ತೆ ಅಲ್ವಾ, ಸೊ ಅದನ್ನು ಕವರ್ ಮಾಡೋದಕ್ಕೆ ಅಂತ ನಾವಿಲ್ಲಿ ರೂಮ್ ತೊಗೊಂಡಿರೋದು. ಸೊ ಅಲ್ಲಿಗೆ ಏನು ದೇವ್ರ ಮೂಲೆ ಬರುತ್ತೆ ಅಲ್ಲಿಗೆ ಪೂಜೆ ಮಾಡ್ತಾಯಿದ್ದೀನಿ.
ಸೊ ಇವಾಗ ಪೂಜೆ ಮಾಡಿಬಿಟ್ಟು ಕೆಳಗಡೆ ಬರೋ ಅಷ್ಟೊತ್ತಿಗೆ ಇಲ್ಲಿ ಮಿಷಿನ್ ಕೂಡ ಆನ್ ಮಾಡಿದರು, ಕೆಲಸಗಳು ಕೂಡ ನಡೀತಾ ಇದ್ದಾವೆ. ಆಲ್ಮೋಸ್ಟ್ 1 ಅವರಲ್ಲೆಲ್ಲ ಆಗೋಗ್ಬಿಡುತ್ತೆ ಕೆಲಸ ಅಂತ ಹೇಳಿದರು. 1 ಅವರ್ 1.5 ಅವರ್ ಅಲ್ಲೆಲ್ಲ ಮುಗ್ದೋಗುತ್ತೆ ಅಂತ. ಸರಿ, ಇನ್ನೇನು ಟೈಮ್ ಕೂಡ ಆಗಿತ್ತಲ್ವ. ಆಮೇಲೆ ನಾನು ನನ್ನ ತಮ್ಮನಿಗೆ ಕೂಡ ಹೇಳಿದೆ, ಸರಿ ಹೋಗಿ ಇನ್ನೇನು ಮೋಲ್ಡ್ ಕೆಲಸಗಳು ಕೂಡ ಮುಗೀತು, ಹೋಗ್ಬಿಡು, ಅದು ಬೆಳಗ್ಗೆ ಆರ್ಡ್ರ್ ಕೊಟ್ಟಿದ್ವಲ್ಲ ಅದೆಲ್ಲ ತೊಗೊಂಡು ಬಾ ಅಂತ. ಸೊ ಅವನು ಕೂಡ ಹೊರಟ. ಆಮೇಲೆ ಅವನು ಕೂಡ ನನಗೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡ್ತಾನೆ ಅಂತ ಹೇಳ್ಬೋದು. ಸೊ ಇಲ್ಲಿ ಏನಾದರೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಎಲ್ಲ ಇತ್ತು ಅಂತಂದಾಗ ಅವಾಗ ಫೋನ್ ಮಾಡಿಬಿಟ್ಟು ಕರೆದ್ರೆ ಬರ್ತಾನೆ. ಸೊ ನನಗೆ ಅವನಿಂದನೂ ತುಂಬ ಅಂದರೆ ತುಂಬ ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಈ ಥರ ಏನಾದರೂ ಮೋಲ್ಡ್ ಕೆಲಸ ಎಲ್ಲ ಇದ್ದಾಗ ಅವನು ಕೂಡ ಅದು ಇನ್ಚಾರ್ಜ್ ತೊಗೊಂಡು ನೋಡ್ಕೊಳ್ತಾನೆ, ನಾವೇನಾನ ಹೇಳಿದ ಕೆಲಸಗಳೆಲ್ಲ ಮಾಡಿಕೊಡ್ತಾನೆ. ಸೊ ನಿಜವಾಗ್ಲೂ ಖುಷಿ ಆಗುತ್ತೆ. ಇನ್ನೇನು ಮೋಲ್ಡ್ ಕೆಲಸ ಕೂಡ ಮುಗೀತು ಹಾಗೆ. ಸೊ ಇನ್ನೇನು ಕೆಲಸಗಳೆಲ್ಲ ಮುಗೀತು. ಹಾಗೇ ಒಂದು ಸ್ವಲ್ಪ ಎಮ್ಸ್ಯಾಂಡ್ಗಳೆಲ್ಲ ಮೇಲ್ಗಡೆ ಹಾಕೋಕ್ಕೆ ಹೇಳಿದರು ಟೆರೆಸಲ್ಲಿ. ಏಕೆಂತ ಅಂದರೆ ಅಲ್ಲಿ ಮಡ್ಡಿ ಎಲ್ಲ ಎಳೆಯೋದಕ್ಕೆ ಆಗತ್ತೆ, ಮತ್ತು ಸುಮ್ಮನೆ ಲೇಬರ್ಸ್ಗೆ ಹೇಳಿದ್ರೆ ಅವರು ಕೆಳಗಡೆಯಿಂದ ಮೇಲ್ಗಡೆ ತೊಗೊಂಡೋಗೋದೇ ತುಂಬ ಕಷ್ಟ ಆಗುತ್ತೆ ಅಂತ. ನಾವು ಕೂಡ ತುಂಬ ಸರಿ ಹೇಳ್ತಾ ಇದ್ವಿ ಮಿಷಿನ್ ಹಾಕ್ಕೊಂಡ್ರೆ ಬೆಸ್ಟ್ ಅಂತ, ಬಟ್ ಅದೇನೋ ಗೊತ್ತಿಲ್ಲ, ನಮ್ಮ ಮೇಸ್ತ್ರಿ ಮಿಷಿನೇ ಯೂಸ್ ಮಾಡಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಅವರ ಲೇಬರ್ಸ್ ಕೂಡ ಅದೇ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ನಾನು ಕೂಡ ತುಂಬ ಸರಿ ಅನ್ಕೊತೀನಿ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ ಪಾಪ ಅವ್ರಿಗೆ ಕೆಲಸ ಮಾಡೋದಕ್ಕೆ ಅಂತ. ಬಟ್ ಅದು ಅವರವರ ಕಮಿಟ್ಮೆಂಟ್ಸು, ಅವರವರ ಇದು ಅಷ್ಟೇ, ನಾವಿನ್ನೇನು ಹೇಳೋಕ್ಕಾಗಲ್ಲ. ಸೊ ಇವಾಗ ಒಂದು ಸ್ವಲ್ಪ ಎಮ್ ಸ್ಯಾಂಡೆಲ್ಲ ಏನಿದೆ ಅದನ್ನು ಇವರೇ ಮಿಷಿನಿಂದ ತೊಗೊಂಡ್ರು ಮೇಲೆ ಒಂದು 9 ರೌಂಡೇನೋ ಅವರು ಎತ್ತು ಹಾಕಿದ್ರು. ಸೊ ಇವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ನಾಳೆ ಏನಾದರೂ ಮಡ್ಡಿ ಎಳಿಯೋದಕ್ಕೆ ಎಲ್ಲನೂ. ಹೀಗಿತ್ತು ನಮ್ಮ ಮನೆ ಮೋಲ್ಡ್ ಕೆಲಸ. ತುಂಬ ಬೇಗನೆ ಆಗೋಯಿತು, ತುಂಬ ಚೆನ್ನಾಗೇ ಆಯಿತು ಅಂತ ಹೇಳ್ಬೋದು. ಏನೂ ಪ್ರಾಬ್ಲಮ್ ಇಲ್ಲದಂತೆ ಎಲ್ಲ ಮೋಲ್ಡ್ಗಳು ಕೂಡ ತುಂಬಾ ಚೆನ್ನಾಗಾಯಿತು. ಸೊ ಮೇಲ್ಗಡೆ ರೂಮ್ ಬಂದುಬಿಟ್ಟು ನಮಗೆ ಪ್ಲ್ಯಾನೇ ಇರಲಿಲ್ಲ. ಸೊ ಸಡನ್ನಾಗಿ ಆ ಒಂದು ರೂಮ್ ಕೂಡ ಹಾಕಬೇಕು ಅಂತ ಅಂದ್ಕೊಂಡು ಹಾಕಿದ್ವಿ. ಯಾಕಂದರೆ ನಾಳೆ ದಿನ ಒಂದು ರೂಮ್ ಅಂತ ಇರಬೇಕಾಗತ್ತೆ. ಎಲ್ಲನೂ ಕೂಡ ನಾವು ಅಲ್ಲಿ ಇಲ್ಲಿ ಇಡೋದು ನನಗೆ ಪರ್ಸ್ನಲಿ ಇಷ್ಟ ಆಗೋದಿಲ್ಲ. ನೀಟಾಗಿ ಆರ್ಗನೈಸ್ಡ್ ಆಗಿರಬೇಕು. ಇನ್ ಕೇಸ್ ಏನಾದರೂ ನಾವು ಯಾವುದಾದ್ರೂ ಯೂಸ್ ಮಾಡಲಿಲ್ಲ ಐಟಮ್ಸ್ ಎಲ್ಲ ಅಂದರೆ ಆ ರೂಮಲ್ಲಿ ಸ್ಟೋರ್ ಮಾಡೋದಕ್ಕೆ ನಮಗೂ ಕೂಡ ಈಸಿ ಆಗುತ್ತೆ, ಹೆಲ್ಪ್ ಆಗುತ್ತೆ. ಸೊ that ಅದು ಕೂಡ ನೀಟಾಗಿ ಇರುತ್ತೆ ಅಂತ ಅಂದ್ಬಿಟ್ಟು ಆ ಒಂದು ರೂಮ್ನ ಫೈನಲಿ ಕನ್ಸ್ಟ್ರಕ್ಷನ್ ಮಾಡಿದ್ದು, ಅದು ಕೂಡ ಆಯಿತು. ಇವಾಗ ಕೆಲಸ ಎಲ್ಲ ಆದಮೇಲೆ ಊಟ ಎಲ್ಲ ಮಾಡಿಕೊಂಡು ಅವರು ಕೂಡ ಹೊರಟರು. ಇವಾಗ ನಾನು ನನ್ನ ತಮ್ಮ ಇಬ್ರಿಗೂ ಕೂಡ ಇಲ್ಲಿ ಬಿಲ್ಡಿಂಗ್ ಹತ್ರ ಬಂದಿದ್ದೀವಿ, ದೀಪ ಹಚ್ಚಬೇಕಾಗಿತ್ತು ಹಾಗಾಗಿ.
ಜೀವನ ಅಂತೂ ಬೆಳಗ್ಗೆ ಮೋಲ್ಡ್ ಹಾಕುವಾಗಲೂ ಇರಲಿಲ್ಲ, ಹಾಗೆಯೇ ಸಂಜೆ ದೀಪ ಹಚ್ಚೋ ಟೈಮ್ಗೂ ಅವರು ಬಂದಿರಲಿಲ್ಲ. ಸೊ ಅವರು ಲೇಟ್ ಆಗುತ್ತೆ ಆಫೀಸಿಂದ ಬರೋದು, ನೀನೇ ಹೋಗಿ ದೀಪ ಹಚ್ಬಿಟ್ಟು ಬಂದ್ಬಿಡು ಅಂತ ಹೇಳಿದ್ರು. ನಾನು ಕೂಡ ಮನೆಯಲ್ಲಿ ದೇವ್ರಿಗೆ ಪೂಜೆ ಮಾಡಿ then ಅದಾದಮೇಲೆ ಇಲ್ಲಿ ಸೈಟ್ ಹತ್ರ ಬಂದಿದ್ದು. ಇನ್ನೇನು ನಾವು ಕೆಳಗಡೆ ರೂಮ್ಗೆ ಅಂತ ತೊಗೊಂಡಿದ್ದಿದ್ದು ದೀಪನೇ ಇತ್ತು. ಸೊ ಅದೇ ಒಂದು ದೀಪಕ್ಕೆ ಎಣ್ಣೆ ಹಾಕ್ಬಿಟ್ಟು ಇವಾಗ ದೀಪ ಹಚ್ತಾಯಿದ್ದೀನಿ. ಸೊ ಈ ರೀತಿಯಾಗಿ ಇತ್ತು ನಮ್ಮ ಮನೆಯ ಮೋಲ್ಡ್ ದಿನ. ಏನೆಲ್ಲ ಆಯಿತು ಅಂತ ಅಂದ್ಬಿಟ್ಟು ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ನನ್ನ ಮತ್ತು ನನ್ನ ತಮ್ಮನ ಮಧ್ಯೆ ಒಂದು ಸ್ವಲ್ಪ ಜಗಳ ಆಯಿತು. <laughs> ಯಾಕೆ ಅಂತಂದರೆ ಅವನು ಕತ್ತಲೆ ಇದೆ ಅಲ್ವಾ, ನನಗೆ ಎದುರಿಸ್ತಾ ಇದ್ದಾನೆ, ಹಂಗೆ ಹಿಂಗೆ ಅಂತೆಲ್ಲ ಏನೇನೋ ಹೇಳ್ಕೊಂಡು. ಒಂದಷ್ಟು ಫಿಲಮೆಲ್ಲ ನೋಡುವಾಗ ನಾನು ಒಂದು ಸ್ವಲ್ಪ ಹೆದರ್ಕೊಂಡಿರೋದಿದ್ದೆ. ಸೊ ಅದನ್ನೇ ಡೈಲಾಗ್ ಹೇಳ್ತಾ ಇದ್ದ ಅವನು. ಈ ನಿತ್ಯ ಅಂತ ಒಂದು ಪಿಜ್ಜಾ ಅಂತ ಅಂದ್ಕೊತೀನಿ ಆ ಒಂದು ಫಿಲಮ್ಮು. ಸೊ ಅದರಲ್ಲಿ ನಿತ್ಯ ನಿತ್ಯ ಅಂತ ಅಂದ್ಬಿಟ್ಟು ಒಂದು ಇದಿದೆ. ಸೊ ಆ ಒಂದು ಹೆಸ್ರನ್ನ ಹೇಳ್ತಾ ಹೇಳ್ತಾ ನನಗೆ ಎದುರಿಸ್ತಾ ಇರ್ತಾನೆ. ನನ್ನ ತಂಗಿನೂ ಕೂಡ ಅದೇ ರೀತಿ ಮಾಡ್ತಾಳೆ, ಇವನು ಕೂಡ ಹಂಗೆ ಮಾಡ್ತಾನೆ. ಸೊ ಹಾಗಾಗಿ ಹೇಳ್ತಾಯಿದ್ದೆ, ಸುಮ್ಮನೆ ನಿಂತ್ಕೊಂಡ್ರೆ ಸರಿ, ಓವರಾಗೆಲ್ಲ ಆಡಬೇಡ ಅಂತ. ಸೊ ನನಗೇನಂದರೆ ಒಂದೊಂದ್ಸಲಿ ಹೆದ್ರುಕೊಳ್ಳಲ್ಲ, ಒಂದೊಂದ್ಸಲಿ ಭಯ ಆಗತ್ತೆ, ಆಗೋದೇ ಇಲ್ಲ ಅಂತನೂ ಅಲ್ಲ. ಸೊ ಈ ರೀತಿ ಇತ್ತು. ಅದನ್ನೇ ಬೈಕೊಂಡು ಅವನಿಗೆ ಇವಾಗ ದೀಪ ಹಚ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಂಗೆ ಕುತ್ಕೊಂಡಿದ್ವಿ ಅಲ್ಲೇ ಸೈಟ್ ಹತ್ರನೇ, ಅಂದರೆ ಸಾರಿ ಬಿಲ್ಡಿಂಗ್ ಹತ್ರ. ನಂಗೆ ಅದು ಏನೋ ಗೊತ್ತಿಲ್ಲ, ಸೈಟ್ ಸೈಟ್ ಅಂತ ಫಸ್ಟಿಂದ ಹೇಳಿ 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 ಈಗ ಬಿಲ್ಡಿಂಗೇ ಆಗೋಗಿದೆ. ಅದು ನೋಡಿದ್ರೆ ಸೈಟ್ ಅಂತಲೇ ಬರುತ್ತೆ ಯಾವಾಗ್ಲೂ. ಸೊ ಇನ್ನು ಮುಂದೆ ನಾನು ನಮ್ಮ ಮನೆ ಅಂತಲೇ ಹೇಳ್ತೀನಿ, ನೋಡೋಣ ಅದು ಅಟ್ಲೀಸ್ಟ್ ಬರುತ್ತಾ ಅಂತ. ಸೊ ಇವಾಗ ದೀಪ ಹಚ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇದ್ವಿ. ಸೊ ತುಂಬಾ ಚೆನ್ನಾಗಿತ್ತು, ಒಂಥರ ತಣ್ಣನೆ ಗಾಳಿ, ಒಂಥರ ಮೈಂಡ್ ಪೀಸ್ ಆಗಿತ್ತು ಅಂತ ಹೇಳ್ಬೋದು.
ಬೆಳಗ್ಗೆ ನಾನು ಇಲ್ಲಿ ಮೋಲ್ಡ್ ಹಾಕಿದ್ಮೇಲೆ ಮನೆಗೆ ಹೋಗಿದ್ದು, ಅದಾದಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂನೇ ಮಾಡೋಕ್ಕಾಗಲಿಲ್ಲ. ತುಂಬ ಸುಸ್ತಾಗ್ತಾಯಿತ್ತು, ಯಾಕೋ ಗಂಟ್ಲು ಬೇರೆ ನೋವ್ತಾಯಿತ್ತು. ಸರಿ ಅಂತ ಹೋಗಿ ಮಲ್ಕೊಂಬಿಟ್ಟೆ ಟ್ಯಾಬ್ಲೆಟ್ ತೊಗೊಂಡು. ಸೊ ಇವಾಗ ಇಲ್ಲಿ ದೀಪ ಹಚ್ಚಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಸೈಟ್ ಹತ್ರ ಬಂದ್ವಿ. ಹಾಗೆಯೇ ದೀಪ ಕೂಡ ಹಚ್ಚಿದ್ದಾಯಿತು. ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಆಮೇಲೆ ಹೊರಡೋಣ ಅಂತ ನನ್ನ ತಮ್ಮನ ಜೊತೆ ಬಂದೆ. ನಾನು ನನ್ನ ತಮ್ಮ ಇಬ್ಬರು ಕೂಡ ಬಂದ್ವಿ. ಇವಾಗ ನಮ್ಮ ಮನೆ ಫೈನಲ್ ಮೋಲ್ಡ್ ಕಂಪ್ಲೀಟ್ ಆಯಿತು. ಒಂಥರ ಖುಷಿ, ಒಂಥರ ನೆಮ್ಮದಿ. ಫುಲ್ ಇವಾಗ ಬಿಲ್ಡಿಂಗ್ ಆಗಿದೆ ನಮ್ಮದು. ಇನ್ನು ಮುಂದೆ ಎಲ್ಲ ಪ್ಲಾಸ್ಟಿಂಗ್ ಕೆಲಸಗಳೆಲ್ಲ ಶುರುವಾಗ್ತವೆ. ಆ್ಯಕ್ಚುಲಾಗಿ ಈ ಒಂದು ರೂಮ್ ಏನು ನಾವು ತೊಗೊಂಡ್ವಿ ಅಲ್ವಾ, ಅದು ಪ್ಲ್ಯಾನ್ ಇರಲಿಲ್ಲ. ತೊಗೊಂಡ್ರೆ ಒಳ್ಳೆಯದು ಅಂತ ಅನ್ನಿಸ್ತು. ಯಾಕೆ ಅಂತ ಅಂದರೆ ವಾಷಿಂಗ್ ಮಿಷಿನ್ ಇಡೋದಕ್ಕಾಗಿರ್ಬೋದು, ಇನ್ನು ಮುಂದೆ ಏನಾದರೂ ನಾವು ಥ್ರೆಡ್ಮಿಲ್ ತೊಗೊಂಡ್ರೆ ಫ್ಯೂಚರಲ್ಲಿ ಅದನ್ನು ಕೂಡ ಇಲ್ಲೇ ನಾವು ಇಟ್ಕೊಳ್ಬೋದು. ಹಾಗೆಯೇ ಏನಾದರೂ ಬೇಡದೇ ಇರೋದು ಅನ್ವಾಂಟೆಡ್ ಥಿಂಗ್ಸ್ ಎಲ್ಲ ಇರುತ್ತೆ ಅಲ್ವಾ, ಅದನ್ನು ತೊಗೊಂಡು ಬಂದು ಈ ಒಂದು ರೂಮಲ್ಲಿ ಸ್ಟೋರ್ ಮಾಡ್ಬೋದು. ಸೊ that ಕೆಳಗಡೆ ರೂಮ್ಸ್ ಎಲ್ಲನೂ ಕೂಡ ಕ್ಲೀನಾಗಿರುತ್ತೆ, ಹಾಗೆಯೇ ವೆಲ್ ಆರ್ಗನೈಸ್ಡ್ ಆಗಿರುತ್ತೆ ಅಂತ ನಾವು ಹಂಗೆ ಅಂದ್ಕೊಂಡ್ವಿ. ಒಂಥರ ನೆಮ್ಮದಿ ಅಂತ ಅನ್ನಿಸ್ತದೆ, ಖುಷಿ ಅಂತ ಅನ್ನಿಸ್ತಾ ಇದೆ. ಸೊ ಫೈನಲಿ ನಮ್ಮ ಮನೆ ಮೋಲ್ಡಿಂಗ್ ಕೆಲಸಗಳು ಆಯಿತು ಅಂತ.
ಈಗ ಒಂದು ಸ್ವಲ್ಪ ಹೊತ್ತಿದ್ದು ಅದಾದಮೇಲೆ ಹೊರಡ್ತೀವಿ ಮನೆಗೆ. ಇವತ್ತು ನಮ್ಮ ಅಮ್ಮನ ಬರ್ತಡೇ ಕೂಡ ಹೌದು. ನನ್ನ ತಂಗಿ ಕೂಡ ಬರ್ತೀನಿ ಅಂತ ಹೇಳಿದಾಳೆ. ಸೊ ಇಲ್ಲಿಂದ ತುಂಬಾ ಚೆನ್ನಾಗಿದೆ ವ್ಯೂ ಒಂಥರ. ಇಲ್ಲಿ ಕುತ್ಕೊಂಡ್ರೆ ತುಂಬ ಮನಸ್ಸು ನೆಮ್ಮದಿ ಅಂತ ಅನಿಸುತ್ತೆ. ಒಂದು ಗೂಡು ಮಾಡಿ ಇಟ್ಬಿಟ್ಟಿದ್ದೀವಿ, ಯಾಕೆಂದರೆ ಆ ಕಡೆ ಈ ಕಡೆ ಎಲ್ಲ ಹೋಲ್ಸ್ ಎಲ್ಲ ಮಾಡಿರ್ತಾರಲ್ವ, ಅಂದರೆ ಗ್ಯಾಪ್ ಇಟ್ಕೊಂಡಿರ್ತಾರೆ ಸಾರ್ವೆ ಹಾಕೊಳ್ಳೋದಕ್ಕೆ. ಸೊ ಹಾಗಾಗಿ ಗಾಳಿಯಿಂದ ದೀಪ ಹಾರೋಗುತ್ತೆ ಅಂತ ಅಂದ್ಕೊಂಡು ಈ ರೀತಿ ಆ ಕಡೆ ಈ ಕಡೆ ಓಲೋ ಬ್ಲಾಕ್ನ ಜೋಡಿಸ್ಬಿಟ್ಟು ದೀಪನ ಹಚ್ಚಿದ್ದೀವಿ. ಸೊ that ಬೆಳಗ್ಗೆ ತನಕ ತುಂಬ ಚೆನ್ನಾಗಿ ಉರಿಯುತ್ತೆ ಅಂತ. ಆಮೇಲೆ ಏನಕ್ಕೆ ದೀಪ ಹಚ್ತಾ ಇದ್ವಿ ಅಂತ ಅಂದರೆ, ಈ ರೀತಿ ಮೋಲ್ಡ್ ಆದಮೇಲೆ ಮನೇನ ಕತ್ಲೆ ಬಿಡಬಾರ್ದು ಅಂತ ಹೇಳ್ಬಿಟ್ಟು ದೀಪನ. ಸೊ ಇವಾಗ ಒಂದು ಸ್ವಲ್ಪ ಹೊತ್ತು ಇಲ್ಲೇ ಇದ್ವಿ. ಅದಾದಮೇಲೆ ನನ್ನ ತಂಗಿ ಕೂಡ ಕಾಲ್ ಮಾಡಿದ್ಲು, ನಾವು ಮನೆಗೆ ಹೊರಡೋಣ ಅಂತ ಅಂದ್ಕೊಂಡು ಮನೆಗೆ ಹೊರಟ್ವಿ. ಆಮೇಲೆ ಜೀವನ್ ಕೂಡ ಅಷ್ಟೊತ್ತಿಗೆ ಆಫೀಸಿಂದ ಬಂದಿದ್ದರು. ಅವರು ಕೂಡ ಅಮ್ಮನ ಮನೆಗೆ ಬರೋದಕ್ಕೆ ಹೇಳಿದ್ದೆ. ನಾನು ಡೈರೆಕ್ಟಾಗಿ ಅಮ್ಮನ ಮನೆಗೇ ಹೋದೆ. ಸೊ ಜೀವನ್ ಕೂಡ ಬಂದರು, ಹೀಗೆ ಮಾತಾಡ್ತಾಯಿದ್ವಿ ಕೂತ್ಕೊಂಡು. ಅಷ್ಟೊತ್ತಿಗೆ ನನ್ನ ತಂಗಿ ಕೂಡ ಬಂದಳು. ಸೊ ನನ್ನ ತಂಗಿ ಕೂಡ ಬಂದಳು. ತಂಗಿ ಬಂದಮೇಲೆ ಅವ್ಳ ಜೊತೆ ಕೂಡ ಮಾತಾಡ್ಕೊಂಡು ಹಾಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಮ್ಮ ಅಮ್ಮಂಗೆ ನನ್ನ ತಂಗಿ ಏನು ತೊಗೊಂಡು ಬಂದಿದ್ದಾಳೆ ಅಂತ ಅಂದರೆ, ನಮ್ಮ ಅಮ್ಮನಿಗೆ ಮೈಸೂರು ಪಾಕ್ ಅಂದರೆ ಸಖತ್ ಇಷ್ಟ. ನಮ್ಮ ಅಮ್ಮನ ಫೇವ್ರೆಟ್ ಸ್ವೀಟ್ ಅಂತ ಹೇಳ್ಬೋದು ಮೈಸೂರು ಪಾಕು. ಸೊ ಅದನ್ನು ತೊಗೊಂಡು ಬಂದಿದ್ದಾಳೆ. ನಮ್ಮ ಅಮ್ಮಂಗಂತೂ ಫುಲ್ ಖುಷಿ ಆಗೋಯ್ತು. ಸೊ ನಾನು ನನ್ನ ತಂಗಿ ಇಬ್ಬರು ಕೂಡ ಸೇರಿ ನಮ್ಮ ಅಮ್ಮಂಗೆ ಒಂದು ಸೀರೆ ಕೊಡ್ಸೋಣ ಅಂತ ಅಂದ್ಕೊಂಡು ಹೀಗೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಆರ್ಡರ್ ಮಾಡಿದ್ವಿ. ಸೊ ಅದು ನೋಡಿದ್ರೆ 20 ದಿನ ಆದಮೇಲೆ ಬರುತ್ತಂತೆ. ಸೊ ನಮ್ಮ ಅಮ್ಮಂಗೆ ಮರ್ತೋಗಿರುತ್ತೆ ನನ್ನ ಮಕ್ಕಳು ಬರ್ತಡೇ ಕೊಡ್ಸಿದಾರಾ ಅಥವಾ ಯುಗಾದಿ ಹಬ್ಬಕ್ಕೆ ಕೊಡ್ಸಿದಾರಾ ಅಂತ. ನಾವು ನೋಡೋಣ ಯಾವಾಗ ಬರುತ್ತೋ ಏನೋ. ಸೊ ಸ್ಯಾರಿ ಬಂದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಇವಾಗ ಕುತ್ಕೊಂಡು ಎಲ್ಲರೂ ಸ್ವೀಟ್ಸ್ ಹಾಗೇ ನನ್ನ ತಂಗಿ ಬೆಣ್ಣೆ ಮುರುಕು ತಗೊಂಡು ಬಂದಿದ್ಲು. ಸೊ ಅದನ್ನು ತಿಂದ್ಕೊಂಡು ಮಾತಾಡ್ತಾ ಇದ್ದೀವಿ.
ಸೇಮ್.
ಬ್ರೇಸ್ಲೆಟ್. ಅಮ್ಮ ವಿಡಿಯೋನೇ ತಗೊಂಡಿಲ್ಲ.
ಹಾಕೊಳ್ಳೋದು ಬಿಟ್ಟು ಮಮ್ಮಿ.
ಅವಳು ಸೀರೆ ಹಾಕೊಳ್ಳೋದ, ಒಂದು ಇದನ್ನ ಹಾಕೊಳ್ಳೋದ, ಸುಮ್ಮನೆ ಕೊಡ್ಸೋದು ವೇಸ್ಟ್. ಸೀರೆ ಹಿಂಗೆ ಹಾಕು ಹೇಳ್ತೀನಿ ಯೂಟ್ಯೂಬಲ್ಲಿ ನಮ್ಮ ರಾಣಿ ಆಡುತ್ತಿರುವ ಹಾಡು ಅಂತ. ಅದು ಯಾರು ನೋಡ್ಕೊಂಡು ಅಂತ ಈ ಡೌ ಮಾಡ್ತಾಳೆ ಕೇಳಿ ಹಾಡಲ್ಲಿ. ಆಳೆ ಆಳೆ.
ಬರ್ತಡೇ ಸ್ಪೆಷಲ್ ಏನು ಮಾಡ್ತಿದ್ಯಾ ಮಮ್ಮಿ?
ಪಲಾವ್, ಗೋಬಿ ಬಜ್ಜಿ,
ಪಲಾವ್ ಮತ್ತು ಗೋಬಿ ಬಜ್ಜಿ.
ಹೂಕೋಸ್ ಬಜ್ಜಿ
ಆಯಿತಾ ಪಲಾವು?
ಮಾಡ್ತಾ ಇದ್ದೀನಿ. ಆಯಿತು.
ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ನಾನ್ ವೆಜ್ ಇಲ್ಲ, ವೆಜ್ಜು. ಹಾಗಾಗಿ ವೆಜ್ ಪಲಾವ್ ಮಾಡಿಬಿಟ್ಟು ನಮ್ಮಮ್ಮ ಬಜ್ಜಿ ಮಾಡ್ತಾಯಿದ್ದಾರೆ, ಗೋಬಿ ಬಜ್ಜಿ. ಜಾಸ್ತಿ ಆಗಲ್ವಾ ಮಮ್ಮಿ ಹಿಟ್ಟು?
ಜಾಸ್ತಿ ಆದರೆ.
ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ನಾನ್ ವೆಜ್ ಎಲ್ಲ ಏನು ಮಾಡಿರಲಿಲ್ಲ. ನಮ್ಮಮ್ಮ ವೆಜ್ ಪಲಾವ್ ಹಾಗೆಯೇ ಈ ಕಾಲಿಫ್ಲವರ್ ಬಜ್ಜಿ ಮಾಡಿದರು. ನಮ್ಮ ಮನೆಯಲ್ಲಿ ಎಲ್ರಿಗೂ ಕೂಡ ಕಾಲಿಫ್ಲವರ್ ಬಜ್ಜಿ ತುಂಬಾ ಇಷ್ಟ ಆಗುತ್ತೆ. ಹಾಗೆಯೇ ಇವಾಗ ಊಟ ಮಾಡಿಕೊಂಡು ಮಂಜು ಅವರು ಮತ್ತು ರಾಣಿ ಇಬ್ಬರು ಕೂಡ ಹೊರಡ್ತಾ ಇದ್ದಾರೆ. ಸೊ ಅವ್ರನ್ನ ಮನೆಗೆ ಕಳಿಸ್ಕೊಟ್ಬಿಟ್ಟು ನಾವು ಕೂಡ ನಮ್ಮ ಮನೆಗೆ ಹೋಗ್ತೀವಿ. ಸೊ ಇಷ್ಟ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.